ಸ್ನೇಹಿತರೆ, ನಾಳೆ ಡಿಸೆಂಬರ್ 18ನೇ ತಾರೀಕು ಬುಧವಾರದ ದಿನ, ಬುಧವಾರ ಮತ್ತು ಅದರ ಜೊತೆಗೆ ಪುಷ್ಯಮಿ ನಕ್ಷತ್ರ ಇದೆ, ಕೃಷ್ಣ ಪಕ್ಷ, ಮಾರ್ಗಶಿರ ಮಾಸ, ಧನುರ್ಮಾಸ ಕೂಡ. ಹಾಗೆಯೇ ಸ್ನೇಹಿತರೆ, ಈ ದಿನ ಸಂಕಷ್ಟಹರ ಚತುರ್ಥಿ ಇದೆ. ತುಂಬ ಅದ್ಭುತವಾದಂಥ ವಿಶೇಷವಾದಂಥ ದಿನ, ಯೋಗಕಾರಕವಾದಂಥ ಪವಿತ್ರವಾದಂಥ ದಿನ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇಂತಹ ಒಂದು ದಿನ, ಅದ್ಭುತವಾದಂಥ ದಿನ ಮತ್ತೊಮ್ಮೆ ಬರಲ್ಲ ಅಂತಲೂ ಕೂಡ ಹೇಳ್ತಾರೆ. ಈ ಒಂದು ದಿನದಂದು ತಪ್ಪದೇ ಈ ಒಂದು ನೀವು ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಚಿಕ್ಕ ಬೇರನ್ನು ತಂದು ನೀವು ಪೂಜಿಸಿದರೆ ಸರ್ವ ದಾರಿದ್ರ್ಯ ಸಂಕಷ್ಟಗಳು ದೂರವಾಗಿ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮಗೆ ಲಭಿಸುತ್ತೆ. ಕುಟುಂಬ ವರ್ಗದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಾಣ್ತೀರಾ. ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಯಾವುದೇ ರೀತಿಯ ಬಿಸ್ನೆಸ್ಗೆ ಕೈ ಇಟ್ಟರು ಕೂಡ ಅಲ್ಲಿ ನೀವು ಜಯವನ್ನು ಸಾಧಿಸ್ತೀರಾ. ಯಾಕಂದರೆ ವ್ಯವಹಾರ ವ್ಯಾಪಾರ ಅಷ್ಟರ ಮಟ್ಟಕ್ಕೆ ಅಭಿವೃದ್ಧಿಯನ್ನು ಕಾಣುತ್ತೆ. ಈ ಒಂದು ಅದ್ಭುತವಾದಂಥ ಪರಿಹಾರದಿಂದ ಇಡೀ ಸಂವತ್ಸರ ಸಕಲಷ್ಟೈಶ್ವರ್ಯ ಭೋಗಭಾಗ್ಯದಿಂದ ಜೀವಿಸ್ತೀರಾ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿ ವಿಶೇಷವಾದಂಥ ಒಂದು ವ್ರತಾಚರಣೆ. ಈ ಒಂದು ವ್ರತಾಚರಣೆಗೆ ಸಾಕಷ್ಟು ನಿಯಮಾವಳಿಗಳು ಕೂಡ ಇದೆ. ಈ ನಿಯಮಾವಳಿಗಳನ್ನು ಪರಿಪೂರ್ಣವಾಗಿ ಪಾಲಿಸಿ ಯಾರೆಲ್ಲ ಈ ಸಂಕಷ್ಟಹರ ಚತುರ್ಥಿಯನ್ನು ಸರಿಯಾದ ರೀತಿಯಲ್ಲಿ ಮಾಡ್ಕೊತಾರೋ ಅವರಿಗೆ ಜೀವನದಲ್ಲಿ ಇಳಿತ ಅನ್ನೋದೇ ಇಲ್ಲ, ಎಲ್ಲ ಕೂಡ ಅಭಿವೃದ್ಧಿಯೇ, ಅಂದರೆ ಕಷ್ಟ ಅನ್ನೋದೇ ಇರೋದಿಲ್ಲ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಯಾಕಂದರೆ ನಮ್ಮ ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳನ್ನ ನಾವು ಶುರು ಮಾಡಬೇಕು ಅಂದರೆ ಇಲ್ಲಿ ವಿನಾಯಕನಿಗೆ ಮೊದಲ ಪೂಜೆ, ಮೊದಲ ಆದ್ಯತೆ. ವಿನಾಯಕನ ಅನುಗ್ರಹ ಇತ್ತು ಅಂದ್ರೇ ಸರ್ವವು ವಿಘ್ನ ನಿವಾರಕನ ಅನುಗ್ರಹದಿಂದಲೇ ಸರ್ವವೂ ಕೂಡ ಯಾವುದೇ ರೀತಿ ತೊಂದರೆ ತಾಪತ್ರಗಳಿಲ್ಲದೆ ನಡೆಯುವಂಥದ್ದು. ಹಾಗಾಗಿ ವಿಘ್ನೇಶ್ವರನಿಗೆ ಮೊದಲ ಆದ್ಯತೆ ಇದೆ. ಈ ಒಂದು ಸಂಕಷ್ಟಹರ ಚತುರ್ಥಿಗೂ ಕೂಡ ಅಷ್ಟೇನೆ ಒಂದು ಆದ್ಯತೆ ಇದೆ ಸ್ನೇಹಿತರೆ. ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ಕೊಳ್ಳೋದ್ರಿಂದ ಆ ಕುಟುಂಬದಲ್ಲಿ ನೆಮ್ಮದಿಯ ಜೊತೆಗೆ ಮಕ್ಕಳಲ್ಲಿ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ಒಂದು ಯಾವುದೇ ಒಂದು ವೃತ್ತಿ ಜೀವನದಲ್ಲಿ ಮಕ್ಕಳು ತೊಡಗಿಸ್ಕೊಳ್ಬೇಕು ಅಂದ್ರೂ ಅಲ್ಲೂ ಕೂಡ ಅವರು ಏಳಿಗೆಯನ್ನು ಕಾಣ್ತಾರೆ, ಏಳಿಗೆಯನ್ನು ಸಾಧಿಸ್ತಾರೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ವ್ರತಾಚರಣೆ ವಿಶೇಷವಾದಂಥದ್ದು. ಅದರಲ್ಲೂ ಈ ದಿನ ಅದ್ಭುತವಾದಂಥ ದಿನ ಇರೋದ್ರಿಂದ ಈ ದಿನ ಬುಧವಾರ ವಿಘ್ನೇಶ್ವರನ ವಾರವಾಗಿರೋದು, ಅದ್ರ ಜೊತೆಗೆ ಪುಷ್ಯಮಿ ನಕ್ಷತ್ರ ಕೂಡ ಇದೆ. ಪುಷ್ಯಮಿ ನಕ್ಷತ್ರದ ಅಧಿಪತಿ ಶನಿದೇವ, ರಾಹು ಕೇತು ಎರಡೂ ಕೂಡ ಈ ಒಂದು ನಕ್ಷತ್ರದಲ್ಲಿ ಬರೋದ್ರಿಂದ ಸ್ನೇಹಿತರೆ, ಕೇತುವಿನ ಅಧಿಷ್ಠಾನ ದೇವತೆ ಗಣಪತಿ ವಿಘ್ನೇಶ್ವರ ಆಗಿರೋದ್ರಿಂದ ತುಂಬ ವಿಶೇಷವಾದಂಥ ದಿನ. ಈ ದಿನ ನೀವು ಮಾಡುವಂಥ ಪೂಜೆ ಪುನಸ್ಕಾರಗಳಿಗೆ ಅತ್ಯಂತ ಒಂದು ಶ್ರೇಷ್ಠತೆ ಇದೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಭಕ್ತಿ ಶ್ರದ್ಧೆಯಿಂದ ಈ ಪ್ರಕಾರದಲ್ಲಿ ಈ ದಿನ ನೀವು ತಪ್ಪದೇ ಈ ಪೂಜೆ ವಿಧಿವಿಧಾನಗಳನ್ನು ಅನುಸರಿಸಿ. ನಿಮಗೆ ವ್ರತಾಚರಣೆಯನ್ನು ಮಾಡಿ ಇದುವರೆಗೂ ಗೊತ್ತಿಲ್ಲ, ಯಾವ ರೀತಿ ಮಾಡಬೇಕು ಅಂತ ಗೊತ್ತಿಲ್ಲ, ಮಾಡ್ಬೋದೋ ಬೇಡವೋ ಅಂತ ನೀವು ಆಲೋಚನೆಗೆ ಬೀಳಬೇಡಿ. ಈ ದಿನ ಸರಳವಾಗಿ ಮಾಡ್ಕೊಳ್ಳಿ, ಸರಳವಾಗಿ ವ್ರತಾಚರಣೆಯನ್ನು ಮಾಡ್ಕೊಳ್ಳಿ. ಈ ದಿನ ಉಪವಾಸ ಇದ್ದರೆ ಖಂಡಿತವಾಗಿಯೂ ತುಂಬಾ ಒಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ಫಲಹಾರಗಳನ್ನು ನೀವು ಸೇವಿಸ್ಬೋದು, ಬೇಯಿಸಿದ ಆಹಾರವನ್ನು ಸೇವಿಸಬೇಡಿ. ಹಾಲು, ಹಣ್ಣು, ತರಕಾರಿಗಳನ್ನು ನೀವು ಸೇವನೆ ಮಾಡಿಕೊಂಡು ನೀವು ವ್ರತಾಚರಣೆಯನ್ನು ಮಾಡ್ಬೋದು. ಸ್ನೇಹಿತರೆ, ಈ ದಿನ ನೀವು ಯಾವ ರೀತಿಯಾಗಿ ಪ್ರಾರಂಭಿಸಬೇಕು ಅಂದರೆ, ಸೂರ್ಯೋದಯಕ್ಕೂ ಮುನ್ನ ಬೇಗ ಎದ್ದು ಮನೆ ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸಿ, ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ, ಸ್ವಲ್ಪ ಅರಿಶಿಣ ನೀರನ್ನೆಲ್ಲ ಪ್ರೋಕ್ಷಣೆ ಮಾಡ್ಕೊಂಡು ಸ್ನಾನಾದಿ ತಲೆ ಸ್ನಾನವನ್ನೆಲ್ಲ ಮುಗಿಸಿ ಅನಂತರವಾಗಿ ಸೂರ್ಯ ಉದಯಿಸಿದ್ರೊಳಗೆ ಸೂರ್ಯನಿಗೆ ಒಂದು ನಮಸ್ಕಾರ ಮಾಡಿ ಸೂರ್ಯನಿಗೆ ಒಂದು ಆರ್ಘ್ಯವನ್ನು ಕೊಟ್ಟ ನಂತರ ವ್ರತಾಚರಣೆಯನ್ನು ಶುರು ಮಾಡಿ ಸ್ನೇಹಿತರೆ. ಖಂಡಿತವಾಗಿಯೂ ಈ ಪ್ರಕಾರದಲ್ಲಿ ನೀವು ವ್ರತಾಚರಣೆಯನ್ನು ಶುರು ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ದೇವ ಮಂದಿರದಲ್ಲಿರುವಂತಹ ಗಣಪತಿಯ ವಿಗ್ರಹಕ್ಕಾಗಲಿ ಗಣಪತಿಯ ಫೋಟೋವನ್ನಾಗಲಿ ಸ್ವಚ್ಛಗೊಳಿಸ್ಕೊಳ್ಳಿ. ಅದನ್ನು ಸ್ವಚ್ಛಗೊಳಿಸ್ಕೊಂಡು ಅನಂತರವಾಗಿ ಅರಿಶಿಣ ಕುಂಕುಮ ಗಂಧಗಳನ್ನು ಇಟ್ಟು ಅನಂತರವಾಗಿ ಸ್ನೇಹಿತರೆ ಈ ಒಂದು ಫೋಟೋಗೆ ನೀವು ಕೆಂಪು ಹೂಗಳಿಂದ ನೀವು ಅಲಂಕರಿಸಬೇಕಾಗತ್ತೆ. ಗಣಪತಿಗೆ ಕೆಂಪು ಹೂವು ಅಂದರೆ ಬಹಳ ಇಷ್ಟ. ದಾಸವಾಳ ಆಗಲಿ ಕೆಂಪು ಗುಲಾಬಿ ಆಗಲಿ ತೆಗೆದುಕೊಂಡು ನೀವು ಅಲಂಕರಿಸಬೇಕಾಗತ್ತೆ. ಅನಂತರವಾಗಿ ಸ್ನೇಹಿತರೆ ಈ ದಿನ ತಪ್ಪದೆ ನೀವು ನಿಮ್ಮ ಹತ್ತಿರದಲ್ಲಿ ಎಲ್ಲಾದರೂ ನಿಮಗೆ ಬಿಳಿ ಎಕ್ಕದ ಹೂಗಳು ಸಿಕ್ಕಿದ್ರೆ 21 ಬಿಳಿ ಎಕ್ಕದ ಹೂಗಳನ್ನ ತಂದು ಆ ಬಿಳಿ ಎಕ್ಕದ ಹೂಗಳಿಗೆ ನೀವು ಸಂಕಲ್ಪಪೂರ್ವಕವಾಗಿ ಅರಿಶಿಣ ಕುಂಕುಮ ಗಂಧದ ಬೊಟ್ಟನ್ನು ಇಟ್ಟು ನಿಮ್ಮ ಕಾರ್ಯಸಿದ್ಧಿಗಾಗಿ ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕಾಗಿ ಒಂದೊಂದು ಹೂವನ್ನ ಕೂಡ ನೀವು ಕೋಣಿಸ್ಬೇಕಾಗುತ್ತೆ. ನಿಮ್ಮ ಇಷ್ಟಾರ್ಥಗಳನ್ನ ಹೇಳ್ಕೊಂಡು 21 ಹೂಗಳನ್ನ ಕೋಣಿಸಿ ಗಣಪತಿಯ ಫೋಟೋಕ್ಕೆ ಹಾಕಿ. ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಕಷ್ಟಗಳು, ನಿಮ್ಮ ಇಚ್ಛೆಗಳೇನಿದೆ, ನಿಮ್ಮ ಸಂಕಲ್ಪವೇನಿದೆ ಪರಿಪೂರ್ಣವಾಗಿ ನೀವು ಅಂದುಕೊಂಡಂತೆ ಆಗುತ್ತೆ. ಕಷ್ಟಗಳು ನಿವಾರಣೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಬೇಡಿದೆಲ್ಲ ಕೂಡ ಆ ಗಣಪತಿ ಯಾವುದೇ ರೀತಿ ವಿಘ್ನಗಳಿಲ್ಲದೆ ನೆರವೇರಿಸ್ಕೊಡ್ತಾರೆ ಅಂತಲೇ ಹೇಳಲಾಗುತ್ತೆ. ಪ್ರತಿಯೊಂದು ಪೂಜೆಯಲ್ಲಿ ಮೊದಲ ಆದ್ಯತೆ ವಿಘ್ನೇಶ್ವರನಿಗೆ. ವಿಘ್ನೇಶ್ವರನಿಗೆ ಪೂಜೆ ಇಲ್ಲದೆ ಯಾವುದೇ ಒಂದು ಕಾರ್ಯಗಳು ಕೂಡ ಪರಿಪೂರ್ಣವಾಗಲ್ಲ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡಿ. ಹಾಗೆ ಸ್ನೇಹಿತರೆ, ಈ ಒಂದೇ ಒಂದು ಚಿಕ್ಕ ಬೇರು ನಿಮಗೆ ಸಿಕ್ತು ಅಂತಂದ್ರೆ ಈ ದಿನ ಈ ಒಂದು ಪುಷ್ಯಮಿ ನಕ್ಷತ್ರ ಧನುರ್ಮಾಸ ಬುಧವಾರದ ಸಂಕಷ್ಟಹರ ಚತುರ್ಥಿ ದಿನದಲ್ಲಿ ನೀವು ಆ ಬೇರನ್ನ ತರಬೇಕಾಗುತ್ತೆ. ಅದು ಯಾವ ಬೇರು ಅಂತಂದ್ರೆ ಬಿಳಿ ಎಕ್ಕದ ಗಿಡದ ಬೇರು. ಯಾಕಂದ್ರೆ ಬಿಳಿ ಎಕ್ಕದ ಹೂವು, ಬಿಳಿ ಎಕ್ಕದ ಗಿಡ ಗಣಪತಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಈ ಬೇರು ಬಿಟ್ಟು ಒಂದು ವರ್ಷದ ನಂತರ ಆ ಬೇರು ಗಣಪತಿಯ ಆಕಾರ ಬರುತ್ತೆ, ಗಣಪತಿಯೇ ಅಲ್ಲಿ ಆ ಬೇರಿನಲ್ಲಿ ಇರ್ತಾರೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಚಿಕ್ಕದಾದಂಥ ಒಂದು ಬೇರು ನಿಮಗೆ ಸಿಕ್ಕಿದ್ರೆ ಆ ಬೇರನ್ನ ತಗೊಂಡು ಬಂದು ಅದನ್ನ ಸ್ವಚ್ಛಗೊಳಿಸಿ, ಅದನ್ನು ತೊಳೆದು, ಅದನ್ನು ಒಣಗಿಸಿ, ಅದಕ್ಕೆ ಸ್ವಲ್ಪ ಅರಿಶಿಣವನ್ನ ಲೇಪನ ಮಾಡಿ ಅರಿಶಿಣ ಕುಂಕುಮ ಗಂಧದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಒಂದು ಕೆಂಪು ಬಣ್ಣದ ಬಟ್ಟೆ, ಶುದ್ಧವಾಗಿರುವಂಥ ಒಂದು ಹೊಸದಾದ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಈ ಒಂದು ಬೇರನ್ನ ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಹಾಗೆ ಅಕ್ಷತೆ, ಕೆಂಪು ಅಕ್ಷತೆಯಿಂದ ಪೂಜಿಸಿ ಅಥವಾ ಕೆಂಪು ಪುಷ್ಪಗಳಿಂದ ಪೂಜಿಸಿ ಅನಂತರವಾಗಿ ಸ್ನೇಹಿತರೆ ಈ ಒಂದು ಬೇರಿಗೆ ನೀವು ಒಂದು ಮಂತ್ರವನ್ನ ನೀವು ಹೇಳಬೇಕು. ಇದನ್ನ 21 ಬಾರಿ ಪಠನೆ ಮಾಡಬೇಕು. ಓಂ ಅಂತರಿಕ್ಷಾಯ ನಮಃ ಅನ್ನೋ ಒಂದು ಮಂತ್ರವನ್ನ ನೀವು 21 ಬಾರಿ ಈ ಒಂದು ಬೇರಿಗೆ ಹೇಳಬೇಕು. ಈ ಬೇರಿಗೆ 21 ಬಾರಿ ಒಂದು ಮಂತ್ರವನ್ನ ಹೇಳಿ ಅನಂತರವಾಗಿ ಆ ಗಂಟನ್ನ ಕಟ್ಟಿ ಅದಕ್ಕೆ ಅರಿಶಿಣ ಕುಂಕುಮ, ಗಂಟಿನ ಮೇಲೆ ಸ್ವಲ್ಪ ಗಂಧವನ್ನ ಇಟ್ಟು ಒಂದು ಕೆಂಪು ಬಣ್ಣದ ಪುಷ್ಪವನ್ನು ಇಟ್ಟು ಗಣಪತಿಯ ಪಾದದಡಿ ಅದನ್ನು ಇಟ್ಟುಬಿಡಿ.
ಪ್ರತಿನಿತ್ಯ ನೀವು ದೀಪಾರಾಧನೆ ಮಾಡ್ಕೊತೀರಾ, ಪ್ರತಿನಿತ್ಯ ಪೂಜೆ ಮಾಡ್ತೀರಲ್ಲ, ಅದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಗಣಪತಿಗೆ ಬಾಳೆಹಣ್ಣಾಗಲಿ ಅಥವಾ ಉಂಡೆಗಳನ್ನಾಗಲಿ ನಿಮ್ಮ ಕೈಯಲ್ಲಿ ಏನು ಪ್ರಸಾದವನ್ನು ಸಮರ್ಪಣೆ ಮಾಡೋಕ್ಕಾಗುತ್ತೆ, ಪಂಚಕಜ್ಜಾಯವಾಗಲಿ ನೀವು ಸಮರ್ಪಣೆ ಮಾಡಿ ಗಣಪತಿಗೆ. ಇಲ್ಲಾಂದರೆ ಒಂದು ಬೆಲ್ಲದ ತುಂಡನ್ನಾಗಲಿ ನೀವು ಗಣಪತಿಗೆ ಪ್ರಸಾದವನ್ನು ಸಮರ್ಪಣೆ ಮಾಡಿ. ನಿಮ್ಮ ಕೆಲಸ ಕಾರ್ಯಗಳು ಅತಿ ಶೀಘ್ರವಾಗಿ ನಡಿಬೇಕು, ಯಾವುದೇ ಸಮಸ್ಯೆಗಳಿಲ್ಲದೆ ಯಾವುದೇ ವಿಘ್ನಗಳಿಲ್ಲದೆ ನಡಿಬೇಕು ಅಂದರೆ ಈ ಒಂದು ಮಂತ್ರವನ್ನು 21 ಬಾರಿ ನೀವು ಪಠಿಸಲೇಬೇಕಾಗುತ್ತೆ. ಓಂ ಕ್ಷಿಪ್ರ ಪ್ರಸಾದಾಯ ನಮಃ, ಓಂ ಕ್ಷಿಪ್ರ ಪ್ರಸಾದನಾಯ ನಮಃ, ಓಂ ಕ್ಷಿಪ್ರ ಪ್ರಸಾದನಾಯ ನಮಃ ಅನ್ನುವಂಥ ಒಂದು ಮಂತ್ರವನ್ನು 21 ಬಾರಿ ಪಠಿಸಿ. ಹಾಗೆ ಅದರ ಜೊತೆಗೆ ವಕ್ರತುಂಡಾಯ ಹೂಂ ಅನ್ನೋ ಒಂದು ಮಂತ್ರವನ್ನು ನೀವು 21 ಬಾರಿ ಪಠಿಸಬೇಕು. ಇವೆರಡು ಮಂತ್ರವನ್ನು ಅದರ ಜೊತೆಗೆ ಓಂ ಅಂತರಿಕ್ಷಾಯ ನಮಃ ಈ 3 ಮಂತ್ರಗಳನ್ನು ನೀವು ಪಠಿಸಿ. ಹಾಗೆ ಸ್ನೇಹಿತರೆ, ತುಂಬ ಕಷ್ಟದಲ್ಲಿದ್ದೀವಿ, ಯಾವುದೇ ರೀತಿ ನಮಗೆ ಯೋಗ ಇಲ್ಲ, ನಮಗೆ ಸಂಕಷ್ಟಹರ ಚತುರ್ಥಿ ಎಲ್ಲ ಮಾಡೋದಕ್ಕಾಗಲ್ಲ ಅಂದ್ರೂ ಈ ದಿನ ನೀವು ಸ್ನಾನಾದಿಗಳನ್ನು ಮುಗಿಸಿ ಈ ಗಣಪತಿ ದೇವಸ್ಥಾನಕ್ಕೆ ಹೋಗಿ, ದೇವಾಲಯಕ್ಕೆ ಹೋಗಿ ಅಲ್ಲಿ ನೀವು ಗರಿಕೆಯಿಂದ ಗಣಪತಿಗೆ ಅರ್ಚನೆಯನ್ನು ಮಾಡಿಸಿ. ಹಾಗೆ ಪಂಚಾಮೃತ ಅಭಿಷೇಕ ಸಾಧ್ಯವಾದರೆ ಮಾಡಿಸಿ, ಇಲ್ಲಾಂದರೆ ಗರಿಕೆಯಿಂದ ನೀವು ಅರ್ಚನೆಯನ್ನು ಮಾಡಿಸಿ 11 ರೂಪಾಯಿ ಕಾಣಿಕೆಯನ್ನು ಗಣಪತಿಗೆ ಅರ್ಪಿಸಿ 5 ಒಂದು ಪ್ರದಕ್ಷಿಣೆಯನ್ನು ಗಣಪತಿ ದೇವಾಲಯಕ್ಕೆ 5 ಪ್ರದಕ್ಷಿಣೆಯನ್ನು ಹಾಕಿ ಅಲ್ಲಿ ನೀವು ಕುತ್ಕೊಂಡು ಸಂಕಟನಾಥ ಗಣೇಶ ಸ್ತೋತ್ರವನ್ನು ಪಠನೆ ಮಾಡಿದ್ರಿ ಅಂದರೆ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಮಕ್ಕಳಲ್ಲಿ ವಿದ್ಯಾಭ್ಯಾಸದಲ್ಲಿ ಏಳಿಗೆಯನ್ನು ಕಾಣ್ತೀರಾ, ದಾರಿದ್ರ್ಯ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಭೋಗ ಭಾಗ್ಯಗಳು ಪ್ರಾಪ್ತಿಯಾಗುತ್ತೆ. ಯಾವುದೇ ಕೆಲಸ ನೀವು ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ನೀವು ದಿಗ್ವಿಜಯನ ಸಾಧಿಸ್ತೀರಾ, ಯಾವುದೇ ಸಂಕಷ್ಟಗಳು ಕೂಡ ನಿಮಗೆ ಬರೋದಿಲ್ಲ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಇದೇ ಪ್ರಕಾರದಲ್ಲಿ ಈ ದಿನ ನೀವು ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ಕೊಳ್ಬೇಕು. ಹಾಗೆ ಸ್ನೇಹಿತರೆ, ಇನ್ನೊಂದು ನೀವು ಗಮನದಲ್ಲಿ ಇಟ್ಕೋಬೇಕು, ಸಂಕಷ್ಟಹರ ಚತುರ್ಥಿಯನ್ನು ಒಂದು ಬಾರಿ ಮಾಡಬೇಕು ಅನ್ನೋದಲ್ಲ ಸ್ನೇಹಿತರೆ. ಪೂಜೆ ವಿಧಿವಿಧಾನದ ಪ್ರಕಾರ ನೀವೇನಾದರೂ ಸಂಕಲ್ಪ ಮಾಡಿಕೊಂಡು ಇಡೀ ವರ್ಷ ಪೂರ್ತಿ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡು ಮಾಡ್ಬೋದು. ಇಲ್ಲ 3 ಸಲ ನಾನು ಸಂಕಷ್ಟಹರ ಚತುರ್ಥಿ ಮಾಡ್ತೀನಿ ಅಂತ ಕೂಡ ಸಂಕಲ್ಪ ಮಾಡ್ಕೊಳ್ಬೋದು. 7 ಸಲ 9 ಸಲ ಮಾಡ್ತೀನಿ ಅಂತ ಕೂಡ ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ತೀನಿ ಅಂತ ನೀವು ಸಂಕಲ್ಪ ಮಾಡ್ಕೊಂಡು ಮಾಡಿದರೆ ಎಲ್ಲವೂ ಕೂಡ ಒಳಿತಾಗುತ್ತೆ. ಧನ್ಯವಾದಗಳು.